Hi friends, welcome to Nandini cooking. ಇವತ್ತು ರೆಸಿಪಿ ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ Vada ಮಾಡೋದು ತೋರಿಸ್ತಾ ಇದ್ದೀನಿ. ಇದು uddina vada. Uddina vada ಅಲ್ಲ, ಇದು ಯಾವುದರಿಂದ ಮಾಡೋದು, ಇನ್ಸ್ಟೆಂಟಾಗಿ ಬೇಗ ಕ್ವಿಕ್ಕಾಗುತ್ತೆ. ಇದು ರೈಸಲ್ಲಿ ಮಾಡೋದು. ಅನ್ನ ಮಾಡಿರ್ತೀವಲ್ಲ, ಆ ರೈಸಿಂದ ನಾವು ಬೇಗ ಕ್ವಿಕ್ಕಾಗಿ ಫೈವ್ ಟು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಬೋದು. ಇದು ರೈಸಿಂದ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಬನ್ನಿ ಯಾವ ರೀತಿ ಅಂತ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಒಂದು ಬಟ್ಲು ಅನ್ನ ಮಾಡಿಟ್ಟಿರೋದು ಹಾಕ್ತಾಯಿದ್ದೀನಿ. ಇದು ಉಳ್ದಿರೋ ಅನ್ನನೂ ಹಾಕ್ಕೊಬೋದು, ಇಲ್ಲ ಬೆಳಗ್ಗೆ ಮಾಡಿರ್ತೀವಲ್ಲ, ಯಾವ್ದು ಬೇಕಾದ್ರೂ ಬಿಸಿ ಅನ್ನನೂ ಯಾವ್ದಾದ್ರು ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು ಒಂದು ಐದರಿಂದ ಆರು ಬೆಳ್ಳುಳ್ಳಿ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಐದರಿಂದ ಆರು ಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದು ನೀರು ಹಾಕ್ದಂಗೆ ರುಬ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟು ತರಿ ತರಿಯಾಗಿ ಹಿಂಗೆ ರುಬ್ಕೊಬೇಕು. ಎಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಯಾವ ಬಟ್ಲಲ್ಲಿ ರೈಸ್ ತೊಗೊಂಡಿದ್ದೆ ನೋಡಿ, ಅದೇ ಬಟ್ಲಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೇಮ್ ಮೆಷರ್ಮೆಂಟು ಅಕ್ಕಿ ಹಿಟ್ಟು ಹಾಕು. ಕೊತ್ತಂಬರಿ ಸಣ್ಣದಾಗಿ ಹಚ್ಚಿಟ್ಟಿರೋದು ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಕಾಲು ಸ್ಪೂನಷ್ಟು ಮೇಕ್ ಸೋಡಾ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಫ್ರೆಂಡ್ಸ್, ಈಗ ಕೈಯಲ್ಲೇ ಕಲಿಸ್ಕೊಳ್ಳೋಣ. ಫಸ್ಟು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಕ ಹಾಕ್ಕೊಬೇಕು. ಒಂದು ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ತೀನಿ. ನೋಡ್ಕೊಂಡು ನೋಡ್ಕೊಂಡು ವಾಟರ್ನ ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಈ ಹದದಲ್ಲಿ ಕಲಿಸ್ಕೊಬೇಕು. ಈ ರೀತಿಲಿದ್ದರೆ ಸಾಕು. ಸ್ವಲ್ಪ ಸ್ವಲ್ಪ ವಾಟರ್ ಹಾಕಿಬಿಟ್ಟು ಈ ರೀತಿಲಿ ಕಲಿಸ್ಕೊಳ್ಳಿ. ಒಂದು ಎಣ್ಣೆ ಪೇಪರ್ ತೊಗೊಂಡಿದ್ದೀನಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಇದು ಸೂಪರಾಗಿ ಬರುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಬಿಡಕ್ಕೆ ಬರಲ್ಲ ನಂಗೆ. ನೋಡಿ ಹಾಕಿದ್ದೀನಿ. ಈ ಥರ ಟರ್ನ್ ಮಾಡ್ಕೊಳ್ಳಿ. ಇದು ಯಾರಿಗೂ ಗೊತ್ತಾಗಲ್ಲ ಇದು ರೈಸಿಂದ ಮಾಡಿರೋದು Vada ಅಂತ. ಇದಕ್ಕೆ ಅದೇ ರೀತಿ ಉದ್ದಿನ ಬೇಳೆ ಆಗಲಿ ರವೆ ಆಗಲಿ ಏನು ಬೇಡ, ನೆನೆಸೋದು ಇನ್ಸ್ಟೆಂಟಾಗಿ ಬೇಗ ಕ್ವಿಕ್ಕಾಗುತ್ತೆ. ಈ ರೀತಿ ಟರ್ನ್ ಮಾಡಿಕೊಂಡ್ರೆ ಎರಡು ಸೈಡು ಸೇಮ್ ಕಲರ್ ಬರುತ್ತೆ. ಫ್ರೆಂಡ್ಸ್, ಎರಡು ಸೈಡು ಈ ಕಲರ್ ಬರುತ್ತೆ. ಇಷ್ಟಾಗಿದ್ದರೆ ಸಾಕು.
ಫ್ರೆಂಡ್ಸ್, ಫೈನಲಿ ಅನ್ ರೈಸಿಂದ Vada ಮಾಡೋದು ತೋರಿಸಿದ್ದೀನಿ. ಇದು ಯಾವುದೇ ರೀತಿ ಉದ್ದಿನಬೇಳೆ ಆಗಲಿ ರವೆ ಆಗಲಿ ಏನು ಬೇಡ, ಇನ್ಸ್ಟೆಂಟಾಗಿ ಬೇಗ ಕ್ವಿಕ್ಕಾಗುತ್ತೆ. ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಬೋದು. ನೋಡ್ತಾ ಇರ್ಬೋದು, ಕ್ರಿಸ್ಪಿ ಹಾಗೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching my channel.